4 ಲಕ್ಷಕ್ಕೆ ನಿಮಗೆ ಟೆಸ್ಲಾದಲ್ಲಿರುವಂಥ ಟೆಕ್ನಾಲಜಿ ಒಂದು ತ್ರೀ ವೀಲರ್ EV ಸಿಗುತ್ತೆ ಅಂದರೆ ನಂಬ್ತೀರಾ? ಆ್ಯಕ್ಚುಲಿ ನೀವು ನಂಬಲೇಬೇಕು. ಸೊ ನನ್ನ ಜೊತೆ ಇರೋದು ಒಮೆಗಾ ಸೀಕಿ ಅವರ ಒಂದು ಹೊಸ ಸ್ವಯಂಗತಿ ಅನ್ನುವಂಥ ಒಂದು EV, three wheeler EV. So three wheeler EV ನಾವು ತುಂಬ ನೋಡಿದ್ವಿ. ಬ್ಯಾಂಗ್ಳೂರಲ್ಲಂತೂ ಆ್ಯಕ್ಚುಲಿ ಜಾಸ್ತಿ EVನ ಅಡಾಪ್ಟ್ ಮಾಡ್ತಿರುವಂತಹ ಒಂದು ಸೆಗ್ಮೆಂಟಲ್ಲಿ ತ್ರೀ ವೀಲರ್ಸ್ ಸ್ವಲ್ಪ ಮುಂದೆನೇ ಇದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಕಂಪೇರ್ ಮಾಡಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಅಡ್ವಾನ್ಸ್ ಆಗಿರುವಂಥ ಒಂದು ಆಟೋ ಏನಂತ ಹೇಳ್ಬೋದು. ಸೊ ವರ್ಲ್ಡ್ಸ್ ಅಥವಾ ಇಂಡಿಯಾಸ್ ಫಸ್ಟ್ ಆಟೋನಮಸ್ ಟೆಕ್ನಾಲಜಿ ಇರುವಂತಹ ತ್ರೀ ವೀಲರ್, ಮೊದಲ ತ್ರೀ ವೀಲರ್ ಯಾವುದು ಅಂತ ಕೇಳಿದ್ರೆ ಈ ಒಂದು ಸ್ವಯಂಗತಿ ಅಂತ ಹೇಳ್ಬೋದು. ಸೊ ಸ್ವಯಂಗತಿ ಅನ್ನೋ ಒಂದು ಹೆಸರಲ್ಲೇ ಇದೆ, ಯಾವುದೇ ಹೆಲ್ಪ್ ಇಲ್ಲದೆ ಸ್ವಯಂವಾಗಿ ಹೋಗುವಂಥ ಒಂದು ವಸ್ತು ಸ್ವಯಂಗತಿ ಅನ್ನೋದು. ಸೊ ಇದರ ಸ್ಪೆಷಾಲಿಟಿ ಏನು ಅಂದರೆ, ಇದರಲ್ಲಿ ನಿಮಗೆ ಡ್ರೈವರ್ ಇಲ್ಲದೇ ಈ ಒಂದು ಆಟೋ ರನ್ ಆಗುತ್ತೆ. ಡ್ರೈವರೇ ಬೇಡ, ಆ್ಯಕ್ಚುಲಿ ನಾವು ಅದರ ಡೆಮೋನು ಕೂಡ ನಮ್ಗೆ ಇದ್ರಲ್ಲಿ ಮಾಡಿ ತೋರಿಸಿದ್ರು ಆ್ಯಂಡ್ ಅದರ ವೀಡಿಯೋನು ಕೂಡ ನಿಮಗೆ ತೋರಿಸ್ತೀವಿ. ನಾವೀಗ ಏನು ಸ್ಕ್ರೀನಲ್ಲಿ ಹಾಕ್ತಿದ್ದೀವಲ್ಲ ಅದು. ಸೊ ನೀವು ನೋಡ್ತಿರೋದು ನಿಜವಾಗ್ಲೂ ನಂಬಲೇಬೇಕು. ಸೊ ಇದನ್ನ ಸ್ವಲ್ಪ ಟೆಸ್ಲಾದಲ್ಲಿರುವಂತಹ ಆ ಒಂದು ಟೆಕ್ನಾಲಜಿ ಏನಿದೆ ಅದಕ್ಕಿಂತ ಸ್ವಲ್ಪ ಅಡ್ವಾನ್ಸ್ ಆಗಿರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಟೆಸ್ಲಾ ಮಾಡಿರೋದು ನಮಗೆ ಯುರೋಪಿಯನ್ ಕಂಟ್ರಿಗೋಸ್ಕರ ಅಥವಾ USಗೋಸ್ಕರ. ಸೊ ಇಂಡಿಯಾದ ನೀಡ್ಸ್ಗೆ ಬೇಕಾದಂಥ ರೀತಿಯಲ್ಲಿ ತುಂಬ ಕಂಜೆಸ್ಟ್ ಆಗಿರುತ್ತೆ ರೋಡ್ಸ್ ಆಗಿರ್ಬೋದು, ತುಂಬ ಟ್ರಾಫಿಕ್ ಆಗಿರ್ಬೋದು, ಅಂತಹ ಪ್ಲೇಸಲ್ಲೆಲ್ಲ ಆಟೋನಮಸ್ ಆಗಿ ವರ್ಕ್ ಮಾಡೋದಕ್ಕೆ ಅಥವಾ ಡ್ರೈವರ್ ಇಲ್ಲದೆ ಹೋಗೋದಕ್ಕೆ ಸ್ವಲ್ಪ ಜಾಸ್ತಿ ಟೆಕ್ನಾಲಜಿ ಬೇಕಿರುತ್ತೆ. ಸೊ ನಾನು ಹೇಳೋದು ಇದು actually intelligent and practical and ನಮ್ಮ ಮೇಡ್ ಫಾರ್ ಇಂಡಿಯಾ ಅಂತ ಹೇಳ್ತಾರೆ, ಅಂದರೆ ಇಂಡಿಯಾಗೋಸ್ಕರ ಮಾಡಿರುವಂಥದ್ದು. ಪ್ರೈಸ್ ಬಗ್ಗೆ ಹೇಳಬೇಕು ಅಂದರೆ ಈ ಒಂದು ಆಟೋ ನಮಗೆ 4 ಲ್ಯಾಕ್ಸಿಂದ 4.15 ಲ್ಯಾಕ್ಸ್ ತನಕ ನಮಗೆ ಇದ್ರಲ್ಲಿ ಸಿಗುತ್ತೆ. ಸದ್ಯಕ್ಕೆ ನಿಮಗೆಲ್ಲ ಗೊತ್ತೇ ಇದೆ, ಇಂಡಿಯಾದಲ್ಲಿ ಪಬ್ಲಿಕ್ಕಲ್ಲಿ ವಿದೌಟ್ ಡ್ರೈವರ್ ರೈಡ್ ಮಾಡೋದು, ಡ್ರೈವ್ ಮಾಡೋದು ಏನು ಹೇಳಿ ಲೀಗಲ್ ಅಲ್ಲ. ಸೊ ಮೋಟರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ. ಬಟ್ ಮುಂದೆ ಲೀಗಲ್ ಆಗ್ಬೋದು ಆ್ಯಂಡ್ ಅದಕ್ಕೋಸ್ಕರ ಇವರು ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ಇದನ್ನು ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವ್ದಾದ್ರು ಕ್ಯಾಂಪಸ್ ಆಗಿರ್ಬೋದು ಅಥವಾ ನಿಮಗೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಆಗಿರ್ಬೋದು, ಅಂತಹ ಪ್ಲೇಸಲ್ಲೆಲ್ಲ ನಮಗೆ ಈ ಒಂದು ಆಟೋನ ಯೂಸ್ ಮಾಡ್ತಾರೆ. ಸೊ ಒಬ್ಬರು ಜನರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸೋದಕ್ಕೋಸ್ಕರ ಅಥವಾ ಕಾರ್ಗೋನು ಕೂಡ ಬರುತ್ತೆ ಅಂತ ಹೇಳಿದ್ನಲ್ಲ, ಸೊ ಒಂದು ವಸ್ತುನ ಇನ್ನೊಂದು ಕಡೆ ಆ ಒಂದು ಪ್ರೈವೇಟ್ ಏರಿಯಾದಲ್ಲಿ ಸಾಗಿಸೋದಕ್ಕೋಸ್ಕರ ನಮಗೆ ಈ ಒಂದು ಆಟೋನ ಕೂಡ ಅವರು ಯೂಸ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಮೇಯ್ನ್ ಆಗಿರುವಂಥ ಟೆಕ್ನಾಲಜಿ ಏನು ಅಂದರೆ, ನಮಗೆ ಇದರಲ್ಲಿ ಲೈಡಾರ್ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ. ಸೊ ನಮಗೆ ಸುತ್ತಮುತ್ತ ಇರುವಂಥ ಆಬ್ಸ್ಟಿಕಲ್ಸ್ ಆಗಿರ್ಬೋದು ಅದನ್ನೆಲ್ಲ ಕೂಡ ಡಿಟೆಕ್ಟ್ ಮಾಡಿ ಅದರಿಂದ ತಪ್ಪಿಸ್ಕೊಳ್ಳುವಂಥದ್ದು. ಈವನ್ ಪಾಟ್ ಹೋಲ್ಸ್ ಕೂಡ ಅದು ಡಿಟೆಕ್ಟ್ ಮಾಡುತ್ತೆ ಆ್ಯಂಡ್ ಅದನ್ನು ತಪ್ಪಿಸ್ಕೊಂಡು ಹೋಗುವಂಥ ಒಂದು ಆ ಒಂದು ಟೆಕ್ನೆಲ್ಲ ಅವರಲ್ಲಿ ಯೂಸ್ ಮಾಡಿದ್ದಾರೆ. ತುಂಬ welcome ಮಾಡುವಂಥದ್ದು ಹೇಳ್ಬೋದು. ಯೂಶ್ವಲಿ ತುಂಬ ಜನರಿಗೆ EV ಅಂತಲ್ಲ, ಆಟೋ ಓಡಿಸೋದೆಲ್ಲ ಜಾಸ್ತಿ ಇಷ್ಟ ಆಗಲ್ಲ. ಸೊ ಅಂತಹ ಕಡೆ ಕೂಡ ಇದೊಂದು ಸೊಲ್ಯೂಷನ್ ಅಂತ ಹೇಳ್ಬೋದು. ನೋಡೋಕ್ಕೆಲ್ಲ ಸೇಮ್ ನಾರ್ಮಲ್ ನಾವೇನೊಂದು ಆಟೋ ನೋಡ್ತೀವಲ್ಲ ಆ ಥರನೇ ಇದನ್ನು ಕೂಡ ನಮಗೆ ಇಲ್ಲಿರುವಂಥ ಈ ಒಂದು ವಸ್ತು ಆಗಿರ್ಬೋದು, ಇದೆಲ್ಲ ನಮಗೆ ತುಂಬ ಅಡ್ವಾನ್ಸ್ ಟೆಕ್ ಇರುವಂಥದ್ದು. ಆ್ಯಂಡ್ ನಂಗೆ ಅನ್ಸುತ್ತೆ ಇಷ್ಟು ಅಡ್ವಾನ್ಸ್ ಆಗಿರುವಂತಹ ಟೆಕ್ಕನ್ನ ಇಷ್ಟು ಕಮ್ಮಿ ಬೆಲೆಗೆ ಯಾವ ರೀತಿ ಕೊಡ್ತಾರೆ ಅಂತ. ಯಾಕೆಂದರೆ ನೀವು ಗೊತ್ತೇ ಇದೆಯಲ್ಲ, ಟೆಸ್ಲಾ ಕಾರ್ಸ್ ಎಲ್ಲ ನಾವು ನೋಡೋದಾದ್ರೆ ಇಂಡಿಯಾದಲ್ಲೇ ಈಗ ಇನ್ನು ಲಾಂಚ್ ಆಗಿದ್ರು ಕೂಡ ನಮಗೆ ಅದು ಸಿಗೋದು ಡಬಲ್ ಪ್ರೈಸಿಗೆ, ಒಂದು 60, 65, 70 ಲಕ್ಷ ಆ ಒಂದು ರೇಂಜಲ್ಲಿ ಸಿಗುತ್ತೆ. ಬಟ್ ಇಷ್ಟೊಂದು ಟೆಕ್ ಇರುವಂತಹ ಈ ಒಂದು ಆಟೋ ನಮಗೆ ಬರೀ 4ರಿಂದ 4.15 ಲ್ಯಾಕ್ಸಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಖಂಡಿತ ನೀವು ನಂಬಲೇಬೇಕು. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ಒಳಗಡೆ ಹೋಗಿ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಅಲ್ಲಿ ಒಂದು ಸ್ಕ್ರೀನು, ಆ ಒಂದು ಸೆಟಪ್ ಎಲ್ಲ ನಿಮಗಿದೆ. ಸೊ ಜಸ್ಟ್ ನಾವು ಇದರ ಹಿಂದೆ ಬಂದು ಕೂತಾಗ ನಮಗೆ ಆ್ಯಕ್ಚುಲಿ ಇದರಲ್ಲಿ ನಮಗೆ ಒಂದು ಸ್ಕ್ರೀನ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ನಮಗೆ ನಾರ್ಮಲ್ ಆಗಿರುವಂಥ ಬ್ರೌಸರ್ಸು ಅದೆಲ್ಲನೂ ಕೂಡ ಸಿಗುತ್ತೆ. ಬಟ್ ಇದರಲ್ಲಿ ನಮಗೆ ಬೇಕಾದಂಥ ಸ್ಟಾಪ್ಸ್ನೆಲ್ಲ ಅವರು ಆ್ಯಡ್ ಮಾಡ್ಬೋದು. ಸೊ ಇಲ್ಲಿ ಆ್ಯಕ್ಚುಲಿ ಒಂದು ಲೂಪ್ ಅವರು ಅದನ್ನ ಹಾಕಿ ತೋರಿಸಿದ್ರು. ಸೊ ಆ ಒಂದು ರೂಟ್ ಮ್ಯಾಪ್ನೆಲ್ಲ ರೆಕಾರ್ಡ್ ಮಾಡಿದ್ರು. ಆ್ಯಂಡ್ ಆ ಒಂದು ಲೂಪಲ್ಲಿ ನಮಗೆ ಈ ಆಟೋ ಯಾವ ರೀತಿ ಹೋಗುತ್ತೆ ಅನ್ನೋದು ತೋರಿಸಿದ್ರು. ಆ್ಯಕ್ಚುಲಿ ಪರ್ಫೆಕ್ಟ್ ಆಗಿ ವರ್ಕ್ ಆಯಿತು ಅಂತ ಹೇಳ್ಬೋದು. ಮಳೆನೂ ಕೂಡ ಬರ್ತಾ ಇತ್ತು ಆ ಟೈಮಲ್ಲೂ ಕೂಡ ಅಷ್ಟೇ. ಪ್ರತಿಯೊಂದು ಸ್ಟಾಪಿಗೆ ಹೋದಾಗ ಇಲ್ಲಿ ಆ್ಯಕ್ಚುಲಿ 4 ಸ್ಟಾಪ್ ಇತ್ತು. ಸೊ ಪ್ರತಿಯೊಂದು ಸ್ಟಾಪಿಗೆ ಹೋದಾಗ ಒಂದು ಬಟನ್ ಇರುತ್ತೆ. ಸೊ ಅದನ್ನು ಅವರು ಪ್ರೆಸ್ ಮಾಡಬೇಕಾಗುತ್ತೆ. ಸೊ ಆ ಒಂದು ಬಟನ್ನ ಪ್ರೆಸ್ ಮಾಡಿದಾಗ ಇದು ಅದೊಂದು ಜರ್ನಿನ ಸ್ಟಾರ್ಟ್ ಮಾಡುತ್ತೆ. ಸೊ ಇನ್ನು ಇದೊಂದು ಸಣ್ಣದಾಗಿರುವಂತಹ ಪ್ಲೇಸ್ ಆದ್ರೂ ಕೂಡ ಅಷ್ಟೇ ನಿಮಗೆ ಯೂ ಟರ್ನ್ ತೆಗೆಯೋದಾಗಿರ್ಬೋದು ಆ್ಯಂಡ್ ಆಬ್ಸ್ಟಿಕಲ್ ಡಿಟೆಕ್ಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಇದು ಹೋಗ್ತಾ ಇರುವಾಗ ಮುಂದ್ಗಡೆ ಯಾವ್ದು ಜನ ನಿಂತ್ರೆ ಅದು ಆ ಒಂದು ಇದನ್ನ ಅವಾಯ್ಡ್ ಮಾಡುತ್ತೆ, ಅವ್ರನ್ನ ಅವಾಯ್ಡ್ ಮಾಡುತ್ತೆ. ಸೊ 2-3 ಜನ ಎಲ್ಲ ಸೈಡಲ್ಲಿ ನಿಂತ್ರೆ ಅದರ ಮಧ್ಯದಲ್ಲಿ ಹೋಗಿ ಇದು ಆ್ಯಕ್ಚುಲಿ ತಿರುಗುತ್ತೆ. ಅಂದರೆ I mean U turn ತಗೊಳ್ಳೋದು ಅಥವಾ ವರ್ಕ್ ಆಗೋದು ಆ ರೀತಿ ಎಲ್ಲ ಮಾಡುತ್ತೆ. ಆ್ಯಕ್ಚುಲಿ ತುಂಬ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಈ ಒಂದು ಆಟೋ ನಾನು ಆವಾಗಲೇ ಹೇಳ್ದಂಗೆ ಆ್ಯಕ್ಚುಲಿ ಇದು ನಮಗೆ ಆ 3 ಬ್ಯಾಟ್ರಿ ಆಪ್ಷನ್ಸ್ ಅಲ್ಲಿ ಅವೈಲೇಬಲ್ ಇದೆ. ಒಂದು 8.8 ಕಿಲೋವ್ಯಾಟ್ ಅವರ್ ಬ್ಯಾಟ್ರಿ, ಇನ್ನೊಂದು ನಮಗೆ 10.8, ಇನ್ನೊಂದು 15 ಕಿಲೋವ್ಯಾಟ್ ಅವರ್ ಬ್ಯಾಟ್ರಿ. ಸೊ ಈ ಒಂದು ಬ್ಯಾಟ್ರಿಯ ಬ್ಯೂಟಿ ಏನು ಅಂದ್ರೆ ನಮಗೆ ಇದು ಬರೀ 15 ಮಿನಿಟ್ಸ್ ಅಲ್ಲಿ ಚಾರ್ಜ್ ಆಗುತ್ತೆ. ಸೊ ಅದು ಬಿಟ್ಟು ನಮಗೆ ಇದರಲ್ಲಿ GPS ಕೂಡ ಇದೆ, ನ್ಯಾವಿಗೇಷನ್ ಆ ಒಂದು ಫೆಸಿಲಿಟಿ ಕೂಡ ಇದೆ. ಸೊ ನಂಗಂತೂ ಇದು ಆ್ಯಕ್ಚುಲಿ ಪ್ರಾಕ್ಟಿಕಲ್ ಅಂತ ಕೇಳಿದ್ರೆ ಇನ್ನೂ ಸ್ವಲ್ಪ EV ಆ ಒಂದು ಇದನ್ನ ಇಂಡಿಯಾ ಇನ್ನೂ ಕೂಡ ಅಡಾಪ್ಟ್ ಮಾಡಬೇಕಾಗಿದೆ. ಸೊ ಹಾಗೆ ಈ ಒಂದು ಆಟೋನ ತಗೊಬಂದು ನಾವು ಮೆಜೆಸ್ಟಿಕಲ್ ಬಿಟ್ಟರೆ ಅಲ್ಲಿಂದ ಹೋಗೋಕೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಇದನ್ನ ಎಲ್ಲಿ ಆ್ಯಕ್ಚುಲಿ ಫೋಕಸ್ ಮಾಡಿರೋದ್ರಿಂದ ನಾನು ಅವಾಗಲೇ ಹೇಳ್ದಂಗೆ ಒಂದು ಪ್ರೈವೇಟ್ ಆಗಿರುವಂಥ ಒಂದು ಏರಿಯಾ, ಒಂದು IT sector, ಆ ಒಂದು ಜಾಗದಲ್ಲಿ ಈ ಒಂದು ಆಟೋನ ನಾವು ತುಂಬ ಈಸಿಯಾಗಿ ಟ್ರೈ ಮಾಡ್ಬೋದು. ಇದು ಆ್ಯಕ್ಚುಲಿ ಸದ್ಯಕ್ಕೆ ಟೆಸ್ಟಿಂಗ್ ವರ್ಷನ್ ಅಷ್ಟೇ. ಇನ್ನೂ ಕೂಡ ಇದನ್ನ ಸ್ವಲ್ಪ ಜಾಸ್ತಿ ಇಂಪ್ರೂವ್ ಮಾಡಿ ಈ ಒಂದು ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟು ಹೊರಗೆ ಬಂದಾಗ ತುಂಬ ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಸೊ ಇದು ಆ್ಯಕ್ಚುಲಿ ಲೀಗಲ್ ಆಗಲ್ಲ ಅಂತ ಅಂದ್ಕೊಂಡ್ರೆ ಖಂಡಿತ ಅದನ್ನ ನಾವು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಟೆಸ್ಲಾ ಎಲ್ಲ ಇಂಡಿಯಾಗೆ ಬಂದಿರೋದೇ ಆಟೋನಮಸ್ ಡ್ರೈವಿಂಗ್ ಎಲ್ಲ ಲೀಗಲ್ ಆಗುತ್ತೆ ಅನ್ನೋ ಒಂದು ಭರವಸೆ. ಸೊ ಅದೇ ಬಂದಾಗ ಮೇ ಬಿ ಅದ್ರ ಬಗ್ಗೆ ಗೌರ್ಮೆಂಟ್ ಎಲ್ಲ ಸ್ವಲ್ಪ ಜಾಸ್ತಿ ಗಮನ ತಗೊಳುತ್ತೆ. ಸೊ ಆ ಒಂದು ರೂಲ್ಸ್ ಬಂದ್ರೆ ಖಂಡಿತ ಇದನ್ನು ಕೂಡ ರೋಡ್ ಲೀಗಲ್ ಕೂಡ ಆಗುತ್ತೆ. ಅದು ಮೇನ್ ಆಗಿರುವಂಥ ವಿಷಯ. ಸೊ ಇದಿಷ್ಟು ಇದ್ರ ಬಗ್ಗೆ, ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's Abhishek Mohan Das signing off.